ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಆಸ್ಟ್ರೇಲಿಯನ್ ಸೇನಾ ಮುಖ್ಯಸ್ಥರಿಗೆ ಗೌರವ ಕವಾಯತು. ಆಸ್ಟ್ರೇಲಿಯಾ ಸೇನಾ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಸೈಮನ್ ಸ್ಟುವರ್ಟ್ ಅವರಿಗೆ ಸೋಮವಾರ ರಾಜಧಾನಿಯ ದಕ್ಷಿಣ ಬ್ಲಾಕ್ ಮೈದಾನದಲ್ಲಿ ಭವ್ಯವಾದ ಗೌರವ ಕವಾಯತು ನೆರವೇರಿಸಲಾಯಿತು. ಅಧಿಕೃತ ಸಮಾರಂಭದಲ್ಲಿ ಭಾರತೀಯ ಸೇನಾ ಮುಖ್ಯಸ್ಥರೂ ಆದ ಜನರಲ್ ಉಪೇಂದ್ರ ದ್ವಿವೇದಿ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು. ಲೆಫ್ಟಿನೆಂಟ್ ಜನರಲ್ ಸ್ಟುವರ್ಟ್ ಅವರು ರಾಷ್ಟ್ರೀಯ ಯುದ್ಧ ಸ್ಮಾರಕದಲ್ಲಿ ಪುಷ್ಪಚಕ್ರ ಸಮರ್ಪಿಸಿ ದೇಶಕ್ಕಾಗಿ ಬಲಿದಾನ ಮಾಡಿದ ಭಾರತೀಯ ಯೋಧರಿಗೆ ಗೌರವ ಸಲ್ಲಿಸಿದರು. ಆಗಸ್ಟ್ ಹತ್ತರಿಂದ ಹದಿನಾಲ್ಕರವರೆಗೆ ನಡೆಯಲಿರುವ ಅವರ ಈ ಭೇಟಿಯು ಇಂಡೋ-ಪೆಸಿಫಿಕ್ ಪ್ರದೇಶದಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಹೆಚ್ಚುತ್ತಿರುವ ಸಹಕಾರವನ್ನು ಮತ್ತಷ್ಟು ಗಾಢಗೊಳಿಸುವುದಕ್ಕೆ ಮಹತ್ವದ್ದಾಗಿದೆ. ಭಾರತೀಯ ಸೇನಾ ಮುಖ್ಯಸ್ಥರು ಹಾಗೂ ರಕ್ಷಣಾ ಸಚಿವಾಲಯದ ಉನ್ನತ ಅಧಿಕಾರಿಗಳೊಂದಿಗೆ ಲೆಫ್ಟಿನೆಂಟ್ ಜನರಲ್ ಸ್ಟುವರ್ಟ್ ಅವರು ಉನ್ನತ ಮಟ್ಟದ ಮಾತುಕತೆ ನಡೆಸಲಿದ್ದಾರೆ. ಇದರ ಉದ್ದೇಶ ದ್ವಿಪಕ್ಷೀಯ ಸೇನಾ ಬಾಂಧವ್ಯವನ್ನು ಬಲಪಡಿಸುವುದು, ಇಂಡೋ-ಪೆಸಿಫಿಕ್ ಪ್ರದೇಶದಲ್ಲಿ ಪ್ರಾದೇಶಿಕ ಭದ್ರತೆಯನ್ನು ಹೆಚ್ಚಿಸುವುದು ಹಾಗೂ ನಿಯಮಾಧಾರಿತ ಅಂತಾರಾಷ್ಟ್ರೀಯ ವ್ಯವಸ್ಥೆಯನ್ನು ಉತ್ತೇಜಿಸುವತ್ತ ಭಾರತ ಮತ್ತು ಆಸ್ಟ್ರೇಲಿಯಾ ಹೆಚ್ಚು ಒತ್ತು ನೀಡುತ್ತಿರುವ ಈ ಸಮಯದಲ್ಲಿ ಈ ಭೇಟಿ ವಿಶೇಷ ಮಹತ್ವ ಪಡೆದಿದೆ. ಭಾರತ ಆಸ್ಟ್ರೇಲಿಯಾ ಸಮಗ್ರ ತಂತ್ರಾತ್ಮಕ ಸಹಭಾಗಿತ್ವವು ಇತ್ತೀಚಿನ ವರ್ಷಗಳಲ್ಲಿ ವೇಗ ಪಡೆದಿದೆ. ಟೂ ಪ್ಲಸ್ ಟೂ ಸಚಿವ ಮಟ್ಟದ ಸಂವಾದ, ರಕ್ಷಣಾ ನೀತಿ ಮಾತುಕತೆ ಮತ್ತು ಸಿಬ್ಬಂದಿ ಮಟ್ಟದ ಸಭೆಗಳಂತಹ ಸಂಸ್ಥಾಪಕ ವ್ಯವಸ್ಥೆಗಳು ಲಾಜಿಸ್ಟಿಕ್ಸ್ ಹಂಚಿಕೆ, ಸೇನಾ ತರಬೇತಿ ಹಾಗೂ ಕಾರ್ಯಾಚರಣಾ ಸಹಕಾರದಲ್ಲಿ ದೊಡ್ಡ ಪ್ರಗತಿಯನ್ನು ತಂದುಕೊಟ್ಟಿವೆ. ಇಬ್ಬರ ನಡುವಿನ ಪ್ರಮುಖ ಸೇನಾ ಸಹಯೋಗಗಳಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಆರಂಭವಾದ AUSTRAHIND ಸಂಯುಕ್ತ ಅಭ್ಯಾಸ ಪ್ರಮುಖವಾಗಿದೆ. ಇದು ಭಯೋತ್ಪಾದನೆ ವಿರುದ್ಧ ಹೋರಾಟ, ಸಮೀಪ ಸಮರ ಹಾಗೂ ತಂತ್ರಜ್ಞಾನದ ಕಾರ್ಯಾಚರಣೆಗಳಿಗೆ ಒತ್ತು ನೀಡುತ್ತದೆ. ಆಸ್ಟ್ರೇಲಿಯಾದ ಒಂದನೇ ಬ್ರಿಗೇಡ್ ಹಾಗೂ ಭಾರತೀಯ ಸೇನೆಯ ಪಡೆಗಳು ಇದರಲ್ಲಿ ಪಾಲ್ಗೊಳ್ಳುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ನಲ್ಲಿ ಮುಂದಿನ ಆವೃತ್ತಿ ಆಸ್ಟ್ರೇಲಿಯಾದಲ್ಲಿ ನಡೆಯಲಿದೆ. ಅದರ ಜೊತೆಗೆ ಭಾರತದ ಟ್ಯಾಲಿಸ್ಮನ್ ಸೇಬರ್ ಹಾಗೂ ಇಂಡೋ ಪೆಸಿಫಿಕ್ ಎಂಡೇವರ್ ಮುಂತಾದ ಬಹುಪಕ್ಷೀಯ ಅಭ್ಯಾಸಗಳಲ್ಲಿ ಪಾಲ್ಗೊಂಡಿದೆ. ಇವು ಮಾನವೀಯ ನೆರವು ಮತ್ತು ವಿಪತ್ತು ನಿರ್ವಹಣೆ ಹಾಗೂ ದುರ್ಗಮ ಅರಣ್ಯ ಪ್ರದೇಶಗಳಲ್ಲಿ ಯುದ್ಧ ತರಬೇತಿಗಳ ಮೇಲೆ ಕೇಂದ್ರೀಕರಿಸುತ್ತವೆ. ತರಬೇತಿ ಮತ್ತು ಶೈಕ್ಷಣಿಕ ವಿನಿಮಯಗಳು ಈ ಬಾಂಧವ್ಯದ ಮತ್ತೊಂದು ಬಲವಾದ ಅಂಶವಾಗಿದೆ.
ಇಬ್ಬರು ಸೇನೆಯ ಅಧಿಕಾರಿಗಳು ಪರಸ್ಪರ ದೇಶಗಳ ಉನ್ನತ ಮಟ್ಟದ ಸೇನಾ ಶಿಕ್ಷಣ ಸಂಸ್ಥೆಗಳಲ್ಲಿ ತರಬೇತಿ ಪಡೆಯುತ್ತಿದ್ದಾರೆ. Young Officers Exchange Programme, Counter Insurgency and Jungle Warfare ಸ್ಕೂಲ್ನಲ್ಲಿ ಮಾಸ್ಟರ್ ತರಬೇತಿ ವಿನಿಮಯ ಹಾಗೂ ಭಾರತದ ಆರ್ಮಿ ಡಿಸೈನ್ ಬ್ಯೂರೋ ಮತ್ತು ಆಸ್ಟ್ರೇಲಿಯಾದ ಡಿಗರ್ ವರ್ಕ್ಸ್ ನಡುವಿನ ಸಹಕಾರವು ಸೇನಾ ನವೀಕರಣ ಮತ್ತು ಕಾರ್ಯಾಚರಣೆಯ ಸಿದ್ಧತೆಯಲ್ಲಿ ಹೆಚ್ಚುತ್ತಿರುವ ಸಮ್ಮಿಲನವನ್ನು ತೋರಿಸುತ್ತದೆ. ಲೆಫ್ಟಿನೆಂಟ್ ಜನರಲ್ ಸ್ಟುವರ್ಟ್ ಅವರ ಈ ಭೇಟಿಯು ಈ ಬೆಳೆಯುತ್ತಿರುವ ಸಹಭಾಗಿತ್ವಕ್ಕೆ ಹೊಸ ಚೈತನ್ಯ ನೀಡುವ ನಿರೀಕ್ಷೆಯಿದೆ. ಇದರಿಂದ ಇಂಡೋ-ಪೆಸಿಫಿಕ್ ಪ್ರದೇಶದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಸಹಕಾರದ ಕುರಿತಂತೆ ಭಾರತ ಮತ್ತು ಆಸ್ಟ್ರೇಲಿಯಾದ ಹಂಚಿಕೊಂಡ ದೃಷ್ಟಿಕೋನ ಮತ್ತಷ್ಟು ಬಲವಾಗಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.